ನಮಸ್ತೆ ರೈತ ಬಾಂಧವರೇ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಕೊಟ್ರೇಶ್ ಅಂತ.
ಕೊಟ್ರೇಶ್.
ಹ್ಞೂ,
ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಸರ್?
ಹತ್ತು ಎಕರೆ ಇದೆ ಸರ್.
ಹತ್ತು ಎಕರೆ.
ಹ್ಞೂ
ನಿಮ್ಮ ಹೆಸರು?
ರವಿ ಸರ್.
ನಿಮ್ದು ಎಷ್ಟು ಎಕರೆ ಮಾಡಿದ್ದೀರಿ ಸರ್?
ನಮ್ಮದೊಂದು ಐದು ಎಕರೆ ಆಗುತ್ತೆ ಸರ್.
ಐದು ಎಕರೆ ಅಡಿಕೆ ತೋಟ. ಇನ್ನೂ ಸ್ಟಾರ್ಟ್ ಆಗಿಲ್ಲಲ್ಲ ಫಸಲು?
ಸ್ಟಾರ್ಟ್ ಆಗಿಲ್ಲ, ಈಗ ಬರ್ತಾಯಿದೆ ಒಂದು ಮೂರು ವರ್ಷದ ಗಿಡ.
ಹಾಂ ಹಾಂ. ಒಂದು ಅರ್ಧ ಮುಕ್ಕಾಲು ಗಂಟೆ ನಿಮ್ಮ ತೋಟಕ್ಕೆ ಬಂದಲ್ಲ ಸರ್, ನಾವು ಚರ್ಚೆ ಮಾಡೋಕ್ಕೈತಿ ಚರ್ಚೆ ಮಾಡೋಕ್ಕೈತೀವಿ.
ಹ್ಞೂ ಬಂದಿದೆ ಬಂದಿದೆ ಸರ್, ಬಂದಿದೆ. ಹ್ಞೂ ಸರ್.
ಬೇರೆ ಅಭಿವೃದ್ಧಿ ನಿಮ್ಮ ತೋಟದಾಗ ಚೆನ್ನಾಗೈತಾ?
ಈಗಿಲ್ಲ ಸರ್, ಪ್ರೆಸೆಂಟ್ಲಿ ಕಡಿಮೆ ಇದೆ.
ಕಡಿಮೆ ಕಡಿಮೆ ಸರ್. ವರ್ಷಾನು ಕುರಿ ಗೊಬ್ಬರ ಹಾಕ್ಸ್ತಿದಿರಲ್ಲ ಹಾಕ್ತಿರಲ್ಲ ಸರ್.
ಹಾಕ್ಸ್ತಾ ಇದೀವಿ ಸರ್, ವರ್ಷ ಹಾಕ್ಸ್ತೀವಿ ಸರ್.
ಮತ್ತು ಎಷ್ಟು ಕೊಡ್ತೀರಿ ಸರ್ ಒಂದು ಹತ್ತು ಎಕರೆಗೆ ನೀವು ಸಾಮಾನ್ಯ
ಹತ್ತು ಎಕರೆಗೆ ಅಂದ್ರೆ ಒಂದು ಎರಡು ಸಾವಿರ ಚೀಲ ಬರೀ ಕುರಿ ಗೊಬ್ಬರನೇ ಹಾಕ್ಸ್ತೀವಿ ಸರ್.
ಕುರಿ ಗೊಬ್ಬರಕ್ಕೆ?
ಕುರಿ ಗೊಬ್ಬರನೇ ಹಾಕ್ಸ್ತೀವಿ
ಎಷ್ಟು ಸಾವಿರ ಚೀಲ?
ಒಂದು ಎರಡು ಸಾವಿರ ಚೀಲ ಹತ್ತು ಎಕರೆಗೆ.
ಎರಡು ಸಾವಿರ ಚೀಲ ಹತ್ತು ಎಕರೆಗೆ ಸರ್.
ಹ್ಞೂ,
ಒಂದು ಚೀಲ ಬೆಲೆ ಎಷ್ಟು ಸರ್
ಒಂದು ಸಾ ಒಂದು ಒಂದು ಚೀಲದ್ದು ನೂರ ನಲ್ವತ್ತು ರೂಪಾಯಿ ಸರ್.
ಈಗ ಅಟ್ ಪ್ರೆಸೆಂಟ್? ನೂರ
ನೂರ ಐವತ್ತು
ಪ್ರೆಸೆಂಟ್ ನೂರ ನಲ್ವತ್ತು ಸರ್.
ನಲ್ ನೂರ ನಲ್ವತ್ತು ರೂಪಾಯಿ ಸರ್.
ಹೋದ್ನೇ ಹೋದ್ನೇ ಸಲ ಒನ್ ಟ್ವೆಂಟಿ
ಒಂದು ಚೀಲ
ಒಂದು ಚೀಲ ಎಷ್ಟು ಗಿಡಕ್ಕೆ ಹಾಕ್ತೀರಿ ಸರ್?
ಸರ್. ಒಂದು ಚೀಲ ಸರ್, ಒಂದು ಚೀಲ ಹಾಕಲ್ಲ ಸರ್, ನಡುವೆ ಫ್ಲೋ ಹೊಡೆದು ಸೆಂಟ್ರಿಗೆ
ಸೀದಾ ಸೆಂಟ್ರಿ
ಸೆಂ
ಸುರ್ಕ ಅಂತ ಹೋಗ್ತೀವಿ.
ಹಾಕ್ಬಿಡ್ತೀವಿ.
ಸೆಂಟ್ರಿಗೆ.
ಚೀಲ ಲೆಕ್ಕ ಗಿಡದ ಲೆಕ್ಕಕ್ಕೆ ಹಾಕಲ್ಲ, ಸೆಂಟ್ರಿ ಹಾಕ್ತೀವಿ.
ಹೌದು ಹೌದು, ಈ ಕಡೆ ಸರ್.
ಹ್ಞೂ,
ಈಗ ಎರಡೆರಡು ಸಾವಿರ ಚೀಲ ಗೊಬ್ಬರ ಇದನ್ನು ಕುರಿ ಗೊಬ್ಬರ ಹಾಕ್ಸಿದ್ರು ಕೂಡ ಇಳುವರಿ ಆದರೂ ಒಟ್ಟಾರೆ ಒಂದು ಎಷ್ಟು ಇಪ್ಪತ್ತೆಂಟು ಲಕ್ಷ ಕೇಣಿ ಕೊಟ್ಟು ಕೇಣಿ ಕೊಟ್ಟಿದ್ದಿರಲ್ಲ ಸರ್, ಕೇಣಿ ಕೊಟ್ಟಿದ್ದೀರಿ ಈಗ ಈ ವರ್ಷ ಇಪ್ಪತ್ತೆಂಟು ಲಕ್ಷ.
ಇಳುವರಿ ಇಲ್ಲ ಸರ್, ಇಳುವರಿ ಕೇಣಿ ಕೊಡ್ತೀವಿ ಸರ್. ಹ್ಞೂ ಹ್ಞೂ ಕೊಟ್ಟಿದ್ದೀವಿ ಪ್ರೆಸೆಂಟ್. ಹ್ಞೂ ಸರ್.
ವರ್ಷನೂ ಹಾಕ್ಸಿದ್ರು ಕೂಡ ಈ ಮಟ್ಟಕ್ಕೆ ಗಿಡ ಅಂತೂ ಕೆಟ್ಟಲ್ಲ, ಹೌದಾ?
ಗಿಡ ಕೆಟ್ಟಲ್ಲ ಸರ್.
ಇನ್ನು ವರ್ಷ ಎಷ್ಟಾಗಿತ್ತು ಸರ್?
ಇನ್ನು ವರ್ಷ ಮೂವತ್ತು ಲಕ್ಷ ಸರ್ ಡಿಫ್ರೆನ್ಸ್ ಐತೆ.
ಎರಡು ಲಕ್ಷ ಡಿಫ್ರೆನ್ಸ್ ಅಷ್ಟೇ, ಹೌದಾ?
ಹ್ಞೂ ಸರ್.
ಆದರೂ ನಮ್ಮ ಪ್ರಕಾರ ಇಲ್ಲಿ ಬಳಕೆ ಆಗದೇ ಇರತಕ್ಕಂಥ ತ್ಯಾಜ್ಯ ಮಣ್ಣಲ್ಲಿ ಮಿನರಲ್ ಆಗಿದೆ, ಅಂದರೆ ಖನಿಜ ರೂಪದಲ್ಲಿ ಸಿಗುತ್ತೆ ಅಂತ, ಖನಿಜೀಕರಣಗೊಂಡಿದೆ ಅಂತ, ಹೌದನ್ ಸರ್?
ಹ್ಞೂ ಸರ್. ಹ್ಞೂ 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 ಹೌದು ಸರ್.
ನೀವು ರಾಸಾಯನಿಕ ಗೊಬ್ಬರನೂ ಕೊಡಲ್ಲ ಸರ್?
ಕೊಡಲ್ಲ ಸರ್,
ರಾಸಾಯನಿಕ ಗೊಬ್ಬರನೂ ಕೊಡಲ್ಲ, ಕುರಿ ಗೊಬ್ಬರ ಒಂದೇ ಕೊಡ್ತಿದ್ದೀರಿ.
ಒಂದೇ ಹಾಕ್ತೀವಿ ಸರ್.
ನೀರಂತೂ ಎಷ್ಟು ದಿವ್ಸಕ್ಕೊಂದ್ಸಲ ಬಿಡ್ತೀರಿ?
ನೀರು ಫಿ ಹದಿನೈದು ದಿವ್ಸಕ್ಕೆ ಒಂದ್ಸಲ, ಫಿಫ್ಟೀನ್ ಡೇಸ್ ಒಂದ್ಸಲ ಬಿಡ್ತೀವಿ ಸರ್.
ಹದಿನೈದು ದಿವ್ಸಕ್ಕೊಂದ್ಸಲ ಬಿಡ್ತೀರಿ. ಮಣ್ಣು ಚೆನ್ನಾಗೈತಿ, ಆದರೂ ಕೂಡ ಒಳದಾಯ ಕಟ್ಟಿದ್ದೀರಾ ಆಲ್ರೆಡಿನ, ಹೌದನ್ ಸರ್?
ಹ್ಞೂ ಸರ್. ಹಾಂ, ಒಳ್ಳೇದಾಗಿದೆ ಸರ್, ಒಳ್ಳೇದಾಗಿದೆ.
ಮೊದಲೇನೋ ರಾಸಾಯನಿಕ ಗೊಬ್ಬರ ಕೊಡ್ತಿದ್ದೀರಾ?
ಮುಂಚೆ ಅಂದರೆ ಸರ್ ಒಂದು ಫೈವ್ ಇಯರ್ಸ್ ಬ್ಯಾಕ್ ಕೊಡ್ತಾಯಿದ್ವಿ ಸರ್. ಆಮೇಲಿಂದ ಕಂಟಿನ್ಯೂ ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಹಾಕಂತ ಬಂದೆ.
ಆ ಫೈವ್ ಇಯರ್ಸ್ ಬ್ಯಾಕ್ ಕೊಟ್ಟಾಗ ಆವಾಗ ಇಳುವರಿ ಏನಿತ್ತು ಸರ್?
ಅವಾಗೆಲ್ಲ ಚೆನ್ನಾಗಿತ್ತು ಸರ್ ಇಳುವರಿ.
ಎಷ್ಟು ಬರ್ತದೆ ಸರ್?
ಅವಾಗೆಲ್ಲ ಮೂವತ್ತೆರಡು ಮೂವತ್ತ್ಮೂರು ಲಕ್ಷ ರೂಪಾಯಿ ಅಡಿಕೆ ಅವಾಗ ರೇಟಲ್ಲಿ ವೇರಿಯೇಷನ್ ಇದ್ದರೂ ಅಷ್ಟು ಅಡಿಕೆ ಆಗುತ್ತೆ ಸರ್ ಅದು ಆ ಟೈಮಲ್ಲಿ.
ಅಷ್ಟೇ. ಹಾಂ, ಏನು ಅಲ್ಲ ಸರ್, ಈ ನಾ ಮೂರ್ನಾಲ್ಕು ನಾಲ್ಕೈದು ವರ್ಷದಿಂದಲೂ ಕೂಡ ಐದು ಎಂಟುನೂರು, ಆರು ಚಿಲ್ಲರ, ಆರೂವರೆ, ಏಳು ಸಾವಿರ ಈ ಥರ ಹಸಿ ಅಡಿಕೆ ಇದೆ ಅಷ್ಟೇ.
ಹಾಂ, ಹೌದು ಹೌದು ಸರ್, ಹೌದು ಸರ್. ಹಾಂ, ಹೌದು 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 ಹೌದು.
ದೊಡ್ಡ ವ್ಯತ್ಯಾಸ ಏನಿಲ್ಲ ರೇಟಲ್ಲಿ, ಏನು ದೊಡ್ಡ ವ್ಯತ್ಯಾಸ ಏನಿಲ್ಲ, ಹೌದಲ್ಲ ಸರ್?
ಏನಿಲ್ಲ ಸರ್. ಹೌದು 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 ಸರ್.
ಈಗ ನಿಮ್ಮ ಹೊಲ ಎಷ್ಟು ವರ್ಷ ಗಿಡ?
ಸರ್ ನಡುವೆ ಸೆಂಟ್ರವು ಮೂವತ್ತು ವರ್ಷ ಸರ್.
ಹ್ಞೂ
ಈಗ ನಡುವೆ ಇದು ಕಟ್ಟಿರೋವು ಇವು ಹನ್ನೆರಡು ವರ್ಷ ಸರ್.
ಹ್ಞೂ ಈ ಹನ್ನೆರಡು ವರ್ಷದಾಗ ಏನಾರು ಫಸಲು ಬರ್ತದವ?
ಹನ್ನೆರಡು ವರ್ಷ ಗಿಡ. ಇಲ್ಲ ಸರ್, ಒಂದೊಂದೇ ಒಂದು ಎರಡು ಗೊನೆ ಅಷ್ಟೇ. ಹಾಂ, ಅಷ್ಟು ಅಷ್ಟು ಅಷ್ಟೇ.
ಒಂದು ಎರಡು ಅದು ಮಿನಿಮಮ್ ಬರ್ತಲ್ಲ ಸರ್. ಒಳದಾಯ ಮಿನಿಮಮ್ ಐತಲ್ಲ ಸರ್.
ಹೌದು ಹೌದು ಸರ್.
ಈಗ ನಾವು ಹೇಳ್ದಂಗೆ ಸರ್, ನೀವು ನೋಡ್ತಿದ್ದೀರಲ್ಲ ಸರ್, ಈಗ ಹೆಚ್ಚು ಕಮ್ಮಿ ಇಲ್ಲೊಂದು ಎಂಟು ಸಾವಿರ ಗಿಡ ಮೇಲೆ ಅಡಿಕೆ ಐತಿ ಇಲ್ಲಿ.
ಅದೇ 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 ನೋಡ್ತಾಯಿದ್ದೆ. ಹೌದು ಇದೆ.
ಎಂಟು ಸಾವಿರ ಗಿಡದ ಮೇಲೆ ಅಡಿಕೆ ಐತಿ.
ಹೌದು,
ಆದರೂ ಕೂಡ ಇಲ್ಲಿ ಸಾವಿರಾರು ಚೀಲ ಕುರಿ ಗೊಬ್ಬರ ಕೊಟ್ಟರು ಕೂಡ ಬಳಕೆ ಆಗ್ತಿಲ್ಲ ಅಂತಂದರೆ ಒಂದಿಷ್ಟು ಏನಕ್ಕ ಸರ್ ಅಂತಂದರೆ ಇದೊಂದು ರೀತಿ ಅಜ್ಞಾನ ಅನ್ಸ್ಬಿಡ್ತದೆ ನಮಗಿದು.
ಇಲ್ಲ, ಹೌದು ಹೌದು.
ಸುಮ್ಮನೆ ಕುರಿ ಗೊಬ್ಬರ ಕೊಡೋದು, ನೀರು ಕೊಡೋದು, ಅಷ್ಟು ಚೆನ್ನಾಗಿ ಬರ್ತೈತಿ ಅಂತಕ್ಕಂಥ ಒಂದು ಮನೋಭಾವನೆ ಒಂದು.
ನಾಲ್ಕರದಷ್ಟೇ. ಅಷ್ಟೇ. ಹೌದೌದು ಹೌದೌದು
ಈಗ ನೆಕ್ಸ್ಟ್ ಬರೋ ಈ ವರ್ಷವೂ ಕೂಡ ತಾಪಮಾನ ಜಾಸ್ತಿ ಸರ್. ಈ ಸಲನೂ ಕೂಡ ನಲವತ್ತ್ಮೂರು ಪರ್ಸೆಂಟ್ ಹಿಂದಿನ ಸಲ ಟೆಂಪ್ರೇಚರ್ ಇತ್ತು.
ಇರ್ಬೋದು ಸರ್. ಹೌದು ಸರ್, ನೀರಿನ ಅಭಾವನೂ ಇತ್ತು ಹೋದನೇ
ಇತ್ತು, ಹೌದು.
ನಿಮ್ಮ ನೀರು ಅಭಾವ ಐತಾ?
ಸಲ. ಆಗಿತ್ತು ಸರ್ ಹೋದನೇ ಸಲ, ಈ ಸಲ ಇಲ್ಲ ಸರ್.
ಈ ಸರಿ ಇಲ್ಲ, ಈ ಸರಿ ಏನಾಗಲ್ಲ.
ಹ್ಞೂ
ಈಗ ಆಗಲ್ಲ ಸರ್, ಹೋದನೇ
ಹೋದನೇ ಸರಿ ಆಗಿತ್ತು.
ಅಲ್ಲ, ಈ ಸಲ ಟೆಂಪ್ರೇಚರ್ ಅಂತೂ ಸಿಕ್ಕಾಬಟ್ಟೆ ಐತಿ
ಸಲ ಸಿಕ್ಕಾಪಟ್ಟೆ ಆಗಿದೆ ಸರ್.
ಟೆಂಪ್ರೇಚರ್ ಇದ್ದರೂ ನೀರಿನ ಅಭಾವ ಈ ಸರಿ ಆಗಲ್ಲ. ಹೋದ ಸರಿ ನೀರಿನ ಅಭಾವ,
ಅಲ್ಲ ಸರ್. ಸರ್,
ಅಭಾವ ಇತ್ತು.
ಟೆಂಪ್ರೇಚರ್ ಕೂಡ ಇತ್ತು ಅಂತ.
ಅಡಿಕೆಗೆ ಜಾಸ್ತಿ ನೀರು ಬೇಕನ್ನೋದು ತಪ್ಪು.
ತಪ್ಪು.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಇಲ್ಲಿ ಬಿದ್ದಿರ್ತಕ್ಕಂಥ ಕ ಇದು ತ್ಯಾಜ್ಯ ಇದೆಯಲ್ಲ ಸರ್, ಅಡಿಕೆ ಸಿಪ್ಪೆ, ಅಡಿಕೆ ಅದು ಗರಿ ಐತಲ್ಲ ಸರ್, ಅದೆಲ್ಲದೂ ಕೂಡ ಒಂದಿಷ್ಟು ಡೈಲ್ಯೂಟ್ ಆದರೆ
ಹ್ಞೂ
ಹ್ಞೂ
ಸಾವಯವ ಇಂಗಾಲ ಅಂತಕ್ಕಂಥ ಚೆನ್ನಾಗಿ ಅಭಿವೃದ್ಧಿ ಆಕತಿ.
ಹ್ಞೂ
ಈ ಗ್ರಾಫೈಟ್ ಟೈಪ್ ಕರ್ ಕರ್ರ ಕಾಣುತ್ತಲ್ಲ ಸರ್ ಮಣ್ಣಲ್ಲಿ,
ಹ್ಞೂ
ಹ್ಞೂ ಹ್ಞೂ
ಅದು ಚೆನ್ನಾಗಿ ಅಭಿವೃದ್ಧಿ ಆದರೆ ನೀರು ಕಡಿಮೆ ಆದರೂ ಕೂಡ ನಮಗೆ ಇದು ಯಾವುದು
ಗಿಡ
ಇದು ಫಸ್ಲಿಗೆ ಏನೂ ತೊಂದರೆ ಆಗಲ್ಲ.
ಫಸಲು ಫೇಲಾಗಲ್ಲ ಅಂತ ಹೇಳೋದು.
ಚೆನ್ನಾಗುತ್ತೆ.
ಹ್ಞೂ ಫಸ್ಲು
ನೀರು ಕಡಿಮೆ ಆದರೂ ಪ ನೀರನ್ನ ಡ್ರೈ ಮಾಡಿ ಡ್ರೈ ಮಾಡಿ ಕೊಡೋದು ಭಾಳ ಮುಖ್ಯ, ನೋಡ್ಕೊಂಡು ಕೊಡೋದು ಭಾಳ ಮುಖ್ಯ.
ಓಕೆ ಸರ್,
ಹಸರಲ್ಲೇ ತ್ಯಾಜ್ಯಗಳು ನೆನ್ ಮೇಂಟೈನ್ ಮಾಡೋದು ತುಂಬ ಒಳ್ಳೆಯದು.
ಓಕೆ.
ಇವತ್ತು ಪ್ರತಿ ದಿವಸನೂ ಕೂಡ ಏನಾಗ್ತೈತಿ ಅಂದ್ರೆ ನೀರು ಜಾಸ್ತಿ ಬಳಕೆ ಮಾಡಿ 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 ಮಣ್ಣಿನ ಸುಸ್ಥಿರತೆ ಹಾಳಾಗ್ತೈತಿ.
ಅದೇ. ಹಾಂ ಹಾಂ
ಓಕೆ.
ನೀರು ಅಡಿಕೆಗೆ ಭಾರಿ ಬೇಕು ಅಂತಕ್ಕಂಥದ್ದು ಎಲ್ಲರ ತಪ್ಪು ಅಭಿಪ್ರಾಯನೂ ಕೂಡ. ಒಂದು ಸಾವಯವ ಇಂಗಾಲ ಅಂತಕ್ಕಂಥದ್ದು ಈ ನಮ್ಮ ಬಾಡಿಗೆ ಬಿಳಿ ರಕ್ತ ಕಣಗಳು ಎಷ್ಟು ಮುಖ್ಯನೋ ಮಣ್ಣಿಗೆ ಸಾವಯವ ಇಂಗಾಲ ಅಂತಕ್ಕಂಥದ್ದು ಭಾಳ ಮುಖ್ಯ.
ಹ್ಞೂ ಹ್ಞೂ
ಅದು ಮದರ್ ಆಫ್ ಅರ್ತ್ ಅಂತಾರೆ ಅದನ್ನು.
ಹ್ಞೂ
ಹಾಂ ಹಾಂ ಹಾಂ
ಸಾವಯವ ಇಂಗಾಲನ ಈಗ ತಾಯಿ ಇದ್ದಂತೆ ತಾಯಿ ಇದ್ದಂತೆ ಸಾವಯವ ಇಂಗಾಲ ಅದು ಖನಿಜೀಕರಣಗೊಂಡ್ಬಿಟ್ರೆ ನಾವು ಎಷ್ಟು ನೀರು ಕೊಟ್ಟರು ಕೂಡ ವೇಸ್ಟು,
ಭೂಮಿ ಊಟ ಬೇರೆ. ಹ್ಞೂ ಈಗ ಹ್ಞೂ
ಹ್ಞೂ
ದೊಡ್ಡ ಮಟ್ಟದ ಇಳುವರಿ ತಾನಕ್ಕಾಗಲ್ಲ.
ಹ್ಞೂ
ಜೊತೆಗೆ ಇಷ್ಟೇ ವರ್ಷ ಹಿಂಗೆ ಹಿಂಗೆ ಬರ್ತೈತೆ ಅಡಿಕೆ ಅಂತ ಅನ್ನಕ್ಕೆ ಬರಲ್ಲ.
ಹೇಳಕ್ಕೆ ಬರಲ್ಲ.
ಹ್ಞೂ
ಬಟ್ ಅದಿದ್ದಾಗ ಸಾವಯವ ಇಂಗಾಲ ಡೆವಲಪ್ ಆದಾಗ ಮಣ್ಣಿನ ಸುಸ್ಥಿರತೆ ಆಗ ಆಗ ಮಣ್ಣಿನ ಜೈವಿಕ ಶಕ್ತಿ ಅಭಿವೃದ್ಧಿ ಆಯಿತು ಅಂದರೆ ಆಟೋಮೆಟಿಕಲಿ ಇದಕ್ಕೆ ನಾವು ಜೈವಿಕ ಕೃಷಿಗೆ ಹೋಗೋದೇ ತುಂಬ ಒಳ್ಳೆಯದು
ಒಳ್ಳೆಯದು.
ಹ್ಞೂ
ಅಂತಕ್ಕಂಥದ್ದು.
ಹಾಂ ಹಾಂ ಹಾಂ
ನೀರನ್ನು ಇತಿಮಿತವಾಗಿ ಬಳಸ್ತಕ್ಕಂಥದ್ದು, ಹಸಿರಲೆ ಗೊಬ್ಬರ ಮೇಂಟೈನ್ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಎಣ್ಣೆ ಗೊಬ್ಬರನ.
ಹ್ಞೂ
ಹೌದಲ್ಲ ಸರ್?
Okay sir.
ನಾವು ಈ ಜಾಗದಿಂದ ಮಿನಿಮಮ್ ಎಪ್ಪತ್ತೆಂಬತ್ತು ಪರ್ಸೆಂಟ್ ಕಟ್ಟಿದ್ರೆ ಒಂದು ಏಳು ಎಂಟುನೂರು ಕ್ವಿಂಟಲ್ ಅಡಿಕೆ ಆಗಲೇಬೇಕು. ಅದು
ಹ್ಞೂ
ಹೌದು.
ನಿರ್ವಹಣೆ ಅಂತ ತಪ್ಪು ಮಾಡಿದರೆ ಯಾರೇನೂ ಮಾಡೋಕ್ಕಾಗಲ್ಲ sir. Thanks sir,
Thank you sir.
Thank you.
ಅರ್ಥ ಆತು ಅಂದ್ಕೊಂಡಿವಿ.
ಇಲ್ಲ ಇಲ್ಲ ಸರ್, ತಲುಪ್ತು sir.
ಅರ್ಥ ಆಯ್ತು ಸರ್.
Thank you sir.
Sir ಈಗ ಆ ಸಣ್ಣ ಗಿಡಕ್ಕೂ ಹಾಕ್ಬೋದಾ
ಸರಿ.
ಹಾಂ, ಹ್ಞೂ ಸರ್.
ಇದಕ್ಕೆ? ಓಕೆ,
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ.
Double nine four five double seven four three four six.
Thank you sir, thank you.
thank you sir, thank you sir.
ಎಲ್ಲದಕ್ಕೂ ಹಾಕೋದು ಸರ್.